ನಮಸ್ತೆ ಫ್ರೆಂಡ್ಸ್, ನಾವೀಗ ತೋಟಕ್ಕೆ ಬಂದಿದ್ದೀವಿ. ಹೋಗುವಾಗ ಅಲ್ಲಿ ಒಂದು ಬೊಂಡ ಸಿಕ್ಕಿತು ನೋಡಿ, ಎರಡು ಬೊಂಡ ಸಿಕ್ಕಿದೆ. ಅಯ್ಯಪ್ಪ, ಬಾರುಂಟು ಇದೆ ತಕ್ಕೊಳ್ಳಿಕ್ಕಾಗುದು. ಬನ್ನಿ, ನಾವು ಅಲ್ಲಿ ಹೋಗುವ. ನೋಡುತ್ತೆ ನೋಡಿ, ನಾವು ಕಳೆದ ಸತಿ ಇದನ್ನು ನಾವು ಕುಡ್ದದ್ದು ನೀರಿಂದ ಬೊಂಡಾಲಿ ಮಾಡಿ. ಇವತ್ತು ನಾವು ಅದನ್ನು ಹಾಕಿ ಜ್ಯೂಸ್ ಮಾಡಿ ಕುಡಿಯುದು. ಅಜ್ಜ ಕೆತ್ತಿ ಕೊಟ್ರು. ಕಳೆದ ಸತಿ ನಾವು ಇದನ್ನು ಹೀಗೆ ಕತ್ತಿಯಲ್ಲಿ ಹೊಟ್ಟೆ ಮಾಡಿ ಕುಡ್ಕೊಂಡಿದ್ದದ್ದು. ಈಗ ಅದನ್ನು ಸ್ಪೆಷಲ್ ಜ್ಯೂಸ್ ಮಾಡಿ ಕುಡಿಯುವುದು. ಇದನ್ನು ಫಸ್ಟ್ ಹೊಟ್ಟೆ ಮಾಡಬೇಕು. ಅದು ನನಗಾಗುದಿಲ್ಲ ಅಲ್ಲ, ನಾನು ಚಿಕ್ಕಲ್ಲ, ಅಪ್ಪ ಮಾಡ್ತಾರೆ. ಅದರಲ್ಲಿ ನನ್ನ ಅಪ್ಪ ಹೊಟ್ಟೆ ಮಾಡಿ ಬಿಟ್ರು. ಅದು ಇದನ್ನು ಇದಕ್ಕೆ ಹಾಕ್ಬೇಕು ಇನ್ನು. ನೋಡಿ, ಇನ್ನೊಂದು ಇನ್ನೊಂದು ಉಂಟು, ಅದನ್ನು ತಕೊಂಡು ಇದನ್ನು ಖಾಲಿ ಆಯ್ತು. ಇನ್ನು ಇದನ್ನು ಹಾಕುವ. ಇದರಲ್ಲಿ ತುಂಬಾ ಉಂಟು. ಒಯ್ ಒಯ್ ಒಯ್. ಇದಕ್ಕೆ ಹಾಕುವ. ಅದಕ್ಕೆ ನಾವು ನಮ್ಮ ಹತ್ರ ಒಂದು ಸ್ಪೂನ್ ಉಂಟು. ನೋಡಿ, ಬನ್ನಿ ಇದನ್ನು ಹಾಕುವ. ನೋಡಿ, ಹಾಕಿ ಆಯ್ತು. ನೋಡಿ, ಇದು ಬೊಂಡದ ನೀರಿನ ಮತ್ತೆ ಬಾವೆ ಇದಕ್ಕೆ ನಾವು ಹಾಕಿದ್ದೀವಿ. ಇದನ್ನು ಎಷ್ಟು ಬಾರು ಉಂಟು ನೋಡಿ. ಇದ ಅಣ್ಣ ನಾನು ಕರ್ತೀನಿ. ಅಣ್ಣ,
ಮ್ಯಾಜಿಕ್ ಮಾಡುವ ಅಲ್ಲಿಗೆ ಹೋಗ್ಲಿಕ್ಕೆ. 3 2 1 ಟೋ. ಅಬ್ಬಾ. ಹಾ ಫ್ರೆಂಡ್ಸ್, ಹಾ ಮಿಕ್ಸಿ ಹತ್ರ ಬಂದ್ವಿ. ಈಗ ಇದನ್ನೆಲ್ಲ ಈ ಮಿಕ್ಸಿ ಜಾರಿಗೆ ಹಾಕುವ, ಮೆಲ್ಲಗೆ ಹಾಕುವ, ಸ್ವಲ್ಪ ಹಾಕುವ, ಎರಡು ಸಲ ಮಾಡುವ. ಅದಕ್ಕೆ ಎರಡು ಬರುವಾಗ ನೀರು ಸಹ ಬರಬೇಕು, ಬಾವೆ ಸಹ ಬರ್ಬೇಕು, ಹಾಗೆ ಹಾಕಿ ಬನ್ನಿ ಹಾಕುವ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಈಗ ಇದರಲ್ಲಿ ಗ್ರೈಂಡ್ ಮಾಡುವ. ನಿಮಗೆ ಬೇಕಾದ್ರೆ ಇದಕ್ಕೆ ಸಕ್ಕರೆ ಹಾಕ್ಬೋದು, ಇದು ನ್ಯಾಚುರಲ್ ಅಲ್ಲ ಅದಕ್ಕೆ ನಾವು ಹಾಕುದಿಲ್ಲ. ನಾನೀಗ ಇದನ್ನು ಕ್ಯಾಪ್ ಹಾಕುವ. ಮತ್ತೆ ನಿಮ್ಮ ಇಷ್ಟ, ನಿಮಗೆ ಬೇಕಾದ್ರೆ ಸಕ್ಕರೆ ಹಾಕಿ. ಟೈಟ್ ಮಾಡಿ, ಮತ್ತೆ ಜನರೇ ಇರ್ತದೆ. ಮತ್ತೆ ಇಲ್ಲಿ ಹಾಕುವಾಗ ಇಲ್ಲಿ ಲಾಕ್ ಮಾಡಬೇಕು. ಈಗ ನೋಡಿ, ಇದೀಗ ಲಾಕ್ ಆಯ್ತು, ಇನ್ನು ಹೊರಗೆ ಬರುದಿಲ್ಲ. ನೋಡಿ ಫ್ರೆಂಡ್ಸ್, ಇದು ಹೀಗೆ ಆಗಿದೆ ನೋಡಿ. ಈಗ ನಾವು ಒಂದು ಪಾತ್ರಕ್ಕೆ ಹಾಕುವ ನೋಡಿ.
ಫ್ರೆಂಡ್ಸ್, ಈಗ ಬೇಸಿಗೆಗಾಲ ಅಲ್ಲ, ಅದಕ್ಕೆ ನಾವು ಸ್ವಲ್ಪ ಒಂದು ನಾಲ್ಕು ಐಸ್ ಹಾಕ್ತಾ ಇದ್ದೀವಿ. ಬೇಕಾದ್ರೆ ನೀವು ಹಾಕಿ, ಬೇಡ ಇದ್ರೆ ಹಾಕ್ಬೇಡಿ. ಈಗ ಸೆಕೆ ಅಲ್ಲ, ಅದಕ್ಕೆ ನಾವು ಸ್ವಲ್ಪ ನಾಲ್ಕು ಹಾಕ್ತಾ ಇದ್ದೀವಿ. ಗ್ರೈಂಡ್ ಮಾಡುವಾಗಲೇ ಹಾಕ್ಬೇಕು, ಗ್ರೈಂಡ್ ಮಾಡುವಾಗಲೇ ಹಾಕ್ಬೇಕು, ಅವಾಗ ಒಳ್ಳೆ ಆಗ್ತದೆ. ನೋಡಿ ನೋಡಿ, ಇಷ್ಟು ಐಸ್ ಉಂಟು. ನೋಡಿ, ಎಲ್ಲ ಐಸ್ ಹಾಕಿದ್ವಿ. ಕ್ಯಾಪ್ ಹಾಕುವ, ಗ್ರೈಂಡ್ ಮಾಡುವ.
ಇದು ನೋಡಿ, ಇದನ್ನು ಹಾಕು ಇದಕ್ಕೆ. ಇನ್ನು ಸಾಕುವ.
ಹಂಗಲ್ಲ. ಬನ್ನಿ ಫ್ರೆಂಡ್ಸ್, ಈಗ ಡೆಕೋರೇಷನ್ ಸ್ವಲ್ಪ ಬಾವೆ ಹಾಕುವ ನೋಡಿ. ಚಿಕ್ಕ ಚಿಕ್ಕ ಪೀಸ್ ನೋಡಿ.
ಈ ನನ್ನ ಗ್ಲಾಸ್ ಇದು, ನನ್ನ ಗ್ಲಾಸ್ ದೊಡ್ಡದು ಹಾಕು.
ನೋಡಿ, ಮತ್ತೆ ಸ್ವಲ್ಪ ಐಸ್, ಸೆಕೆ ಅಲ್ಲ ಅದಕ್ಕೆ.
ಇದು. ಅಣ್ಣ, ಇಲ್ಲಿ ಬಾ. ಇದನ್ನು ಕುಡಿ, ಇದನ್ನು.
ನೋಡಿ ಫ್ರೆಂಡ್ಸ್, ಟೇಸ್ಟ್ ಮಾಡೋಣ. ಸೂಪರ್ ಉಂಟು. ನೀವು ಮನೆಯಲ್ಲಿ ಒಮ್ಮೆ ಆದರೂ ಟ್ರೈ ಮಾಡ್ಬೇಕು ಇದನ್ನು.
ಹೌದು.
ಸೂಪರ್ ಫ್ರೆಂಡ್ಸ್. ಮತ್ತೆ ನಾವು ರೆಗ್ಯುಲರ್ ಆಗಿ ಬೊಂಡ ನೀರು ಕುಡಿತೇವೆ. ಇದು ಸ್ವಲ್ಪ ಸ್ಪೆಷಲ್, ಅಂದ್ರೆ ಬಾವೆ ಒಟ್ಟಿಗೆ ಜ್ಯೂಸ್ ಮಾಡಿ. ಇದು ನೀವು ಸ್ವಲ್ಪ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಸೂಪರ್ ಆಗ್ತದೆ ಫ್ರೆಂಡ್ಸ್. ಮತ್ತು ಕೆಲವರಿಗೆ ಇದು ಬೊಂಡ ಆಗುದಿಲ್ಲ, ಅಂದ್ರೆ ಬೊಂಡದ ನೀರಾಗುದಿಲ್ಲ, ಮತ್ತೆ ಕೆಲವರಿಗೆ ಬೊಂಡದ ಬಾವೆ ಆಗುದಿಲ್ಲ. ಆ ಥರ ಎಲ್ಲ ತಿನ್ಬೇಕಂದ್ರೆ ಬೊಂಡ ನೀರು ಮತ್ತೆ ಬಾವೆ ತಿನ್ನಲೇಬೇಕು. ಇಲ್ಲ, ನಾವು ಇವತ್ತು ಮಾಡಿದ್ದು ಬೊಂಡದ ಮಿಲ್ಕ್ ಶೇಕಿನಾಗೆ ಆಗಿದೆ. ಬೇಕಾದ್ರೆ ನೀವು ಅದಕ್ಕೆ ಹಾಲು ಮತ್ತು ಸಕ್ಕರೆ ಹಾಕಿದ್ರೆ ಮತ್ತೆ ಏಲಕ್ಕಿ ಎಲ್ಲ ಹಾಕಿ ಎಲ್ಲ ಮಿಲ್ಕ್ ಶೇಕೆ ಮಾಡುವುದು. ನಾವು ಈ ಥರ ಒಂದು ಜ್ಯೂಸ್ನಾಗೆ ಮಾಡಿದ್ವಿ, ಆದ್ರೂ ಸಹ ಕಲರ್ ಬಂದಿದೆ ವೈಟ್, ಹಾಲು ಹಾಕಿದಾಗೆ ಕಂಡಿದೆ. ನೀವು ಮನೇಲಿ ಒಮ್ಮೆ ಮಾಡಿ ನೋಡಿ, ಹಾಲು ಹಾಕಿ ಸಹ ಮಾಡಿ, ಮತ್ತೆ ಸೀದಾ ನಾವು ಮಾಡಿದ್ದಕ್ಕೆ ಸಹ ಮಾಡಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡಿಗೆ ಸಹ ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಸಹ ಮಾಡಿ. ಬಾಯ್ ಬಾಯ್. ಮತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ ಇದು ಹೇಗಿತ್ತಂತ. ಬಾಯ್.